ಸಾಕಷ್ಟು ದೊಡ್ಡ ದೊಡ್ಡ ಕಟ್ಟಡಗಳಿಗೆ ಬೆಂಕಿ ಬಿದ್ದಾಗ ಆ ಬೆಂಕಿಯನ್ನು ನಂದಿಸೋದಕ್ಕೆ ನಮ್ಮ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಾಕಷ್ಟು ಹರಸಾಹಸವನ್ನು ಪಡ್ತಾರೆ. ಅದರಲ್ಲೂ ಕೂಡ ಎಲ್ಲವೋ ಕಿಟಕಿಯಲ್ಲೋ ಅಥವಾ ಇನ್ನೊಂದು ಯಾವುದೋ ಮೇಲ್ಭಾಗದಲ್ಲಿದ್ದಾಗ ಅದನ್ನು ಆರಿಸೋದು ತುಂಬ ಸುಲಭದ ಮಾತಲ್ಲ. ಹಾಗಾಗಿ ಅಂಥ ಸಂದರ್ಭಗಳಲ್ಲಿ ವಿದೇಶಗಳಲ್ಲಿ ಅಳವಡಿಕೆಯಾದಂತಹ ಒಂದು ವಿಧಾನವನ್ನು ಭಾರತೀಯರು ಒಂದು ಅಭಿವೃದ್ಧಿಪಡಿಸಿ ಒಂದು ಡ್ರೋನ್ ಅಗ್ನಿಶಾಮಕ ವಾಹನವನ್ನು ತಯಾರಿಸಿದ್ದಾರೆ. ಹೇಗಿದೆ ಅಂತ ನೋಡ್ಕೊಂಬರೋಣ. ಯಲಹಂಕದಲ್ಲಿ ನಡೀತಿರುವಂಥ ಏರ್ ಶೋದಲ್ಲಿ ಅದರ ಪ್ರದರ್ಶನ ನಡೀತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ, ಇದು ಡ್ರೋನ್ ಅಗ್ನಿಶಾಮಕ ಅಂತ ಹೇಳಿದ್ರೆ ಯಾವುದೇ ಭಾಗದಲ್ಲಿ, ಒಂದು ಬಿಲ್ಡಿಂಗ್ನ ಯಾವುದೇ ಭಾಗದಲ್ಲಿ ಬೆಂಕಿ ಹೊತ್ಕೊಂಡಿರಲಿ, ಆ ಬೆಂಕಿಯನ್ನು ಸುಲಭವಾಗಿ ಅಲ್ಲಿ ಹೋಗಿ ನಂದಿಸುವಂತ ಕೆಲಸವನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಂದು ಅಲ್ಲಿಗೆ ಏಣಿಯನ್ನ ಇಟ್ಟು ಅಥವಾ ಹಗ್ಗವನ್ನು ಹಾಕಿ ಕಷ್ಟಪಡುವಂತಹ ಅಗತ್ಯ ಇರೋದಿಲ್ಲ. ಎಲ್ಲಿ ಎಕ್ಸಾಕ್ಟ್ ಆಗಿ ಬೆಂಕಿ ಬಿದ್ದಿರುತ್ತೋ ಆ ಜಾಗಕ್ಕೆ ಡ್ರೋನ್ ಅನ್ನು ಹಾರಿಸಿ ಅಲ್ಲಿ ನೀರನ್ನು ಹಾಕಿ ಅಗ್ನಿಯನ್ನು ಆರಿಸುವಂತಹ ಪ್ರಯತ್ನವನ್ನು ಮಾಡಲಾಗುತ್ತೆ. ಇದು ಸದ್ಯಕ್ಕೆ ಗೋಪಾಲನ್ ಏರೋಸ್ಪೇಸ್ ಅನ್ನುವಂಥ ಒಂದು ಕರ್ನಾಟಕದ ಕಂಪನಿ ಇದನ್ನು ಸಿದ್ಧಪಡಿಸಿರುವಂಥದ್ದು. ಯಾವ ರೀತಿಯಾಗಿದೆ ಅನ್ನುವಂಥದ್ದು ನೋಡ್ತಾ ಇದ್ರೆ, ಇದು ಬಹುಶಃ ಇಲ್ಲಿ ನೀರಿಗೆ ಅಂತ ಟ್ಯಾಂಕರ್ ಕೊಟ್ಟಿರುವಂಥದ್ದು, ಇದರಲ್ಲಿ ನೀರಿರುತ್ತೆ ಅಂತ ಅನ್ಸುತ್ತೆ. ಇದರ ಮುಖಾಂತರವಾಗಿ ಜೊತೆಗೆ ಇಲ್ಲಿ ಬಾಲ್ ಕೂಡ ಇದೆ, ಎರಡು ಬಾಲ್ ಕೂಡ ಇಟ್ಟಿದ್ದಾರೆ. ಇದು ಏನು, ಜೊತೆಗೆ ಹೇಗೆ ಕಾರ್ಯನಿರ್ವಹಿಸುತ್ತೆ, ಇದರ ಬಗ್ಗೆ ಇಲ್ಲಿಯ ಕಂಪನಿಯವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಏನ್ ಸರ್ ಇದು ಕಾನ್ಸೆಪ್ಟ್ ಟೋಟಲ್ ಆಗಿ ಅಗ್ನಿಶಾಮಕ ಡ್ರೋನ್? ನಾವು ಬರೀ ಡ್ರೋನ್ ನೋಡಿದೀವಿ, ಅಗ್ನಿಶಾಮಕ ಡ್ರೋನ್ ಏನು ವಿಶೇಷ?
ಇದು ಸ್ಪೆಸಿಫಿಕ್ ಆಗಿ ಅಗ್ನಿಶಾಮಕ ಡ್ರೋನ್ ಇದು. ಓಕೆ, ಇದು ಎಲ್ಲಾದರೂ ಬೆಂಕಿ ಹತ್ಕೊಂಡು ಇದಾಯಿತು ಅಂತಂದರೆ ಎರಡು ಥರ ಇದಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೈ ರೈಸ್ ಬಿಲ್ಡಿಂಗಲ್ಲಿ ಬೆಂಕಿ ಹತ್ಕೊಂಡು ಇದಾಯಿತು ಅಂತಂದರೆ ಅಲ್ಲಿ ನಮ್ಮ ಈ ಡ್ರೋನು 200 ಅಡಿ ತನಕ ಮೇಲ್ಗಡೆ ಹೋಗುತ್ತೆ. ಅಂದರೆ 20ನೇ ಮಾಡಿವರೆಗೂ ಮೇಲ್ಗಡೆ ಹೋಗಿ ಅಲ್ಲಿ ಕಿಟಕಿಯಿಂದ ಅದು ನಿಮ್ದು ಏನು ಫೈರ್ ಎಕ್ಸ್ಟಿಂಗ್ವಿಷರ್ ಇದೆಯೋ ಅದು ಹೋಗ್ಬಿಟ್ಟು ಅದು ಇದು ಮಾಡಿಬಿಟ್ಟು ಅಗ್ನಿನ ಕ್ಷಾಮ ಮಾಡುತ್ತೆ. ಇದು ಇಲ್ಲಿ ಬಾಲ್ ಥರ ಇರೋದು. ಇನ್ನೊಂದು ಓಪನ್ ಎಲ್ಲನ ಬೆಂಕಿ ಹತ್ಕೊಂಡಿತ್ತು ಅಂತಂದರೆ ಆ ಬಾಲ್ ಅಲ್ಲಿ ಬಿದ್ದಿದ ತಕ್ಷಣವೇ ಆ ಬಾಲ್ ಬರ್ಸ್ಟ್ ಆಗುತ್ತೆ. ಆ ಬರ್ಸ್ಟ್ ಆಗಿದ ತಕ್ಷಣವೇ ನಿಮಗೆ ಫುಲ್ ಏರಿಯಾ ಕಾರ್ಬನ್ ಡೈಆಕ್ಸೈಡ್ ತುಂಬ್ಕೊಂಡ್ಬಿಟ್ಟು ಏನು ನಿಮಗೆ ಇದಿದೆಯೋ ಅದು ಬೆಂಕಿ ಹತ್ಕೊಂಡಿರುತ್ತೋ ಅದು ಇಮಿಡಿಯೇಟಾಗಿ ತಡೆಗಟ್ಟುತ್ತೆ.
ಇದು ಸರ್ ಮೊದಲಿಗೆ ಭಾರತದಲ್ಲೇ ಇನ್ವೆನ್ಷನ್ ಆಗಿರೋದು ಅಥವಾ ಫಾರಿನಲ್ಲಿ ಇದೆಯಲ್ಲ ಅದನ್ನೇ ಏನಾದರೂ ಡೆವಲಪ್ ಮಾಡಿದ್ದೀರಾ
ಇದು ನಮ್ಮದು ಕಾನ್ಸೆಪ್ಟ್, ನಾವು ಇದನ್ನು ನೋಡಿಕೊಂಡು ನಾವು ಮಾಡಿದ್ದೀವಿ. ಓಕೆ, ಇದೇ ಥರದ್ದು ಇರಬಹುದು. ಓಕೆ, ಆ್ಯಂಡ್ ಬಟ್ ಬೇರೆ ಬೇರೆ ಇದರಲ್ಲಿ ಇರ್ಬೋದು. ಬಟ್ ಈ ಪರ್ಟಿಕ್ಯುಲರ್ ಕಾಂಬಿನೇಷನ್ನು ಮತ್ತು ಈ ಇದನ್ನು ಮಾಡಿರೋದು ನಾವು ಅದನ್ನು ನಮ್ಮ ಇನ್ ಹೌಸ್ ನಮ್ಮ ಗೋಪಾಲನ್ ಏರೋಸ್ಪೇಸಲ್ಲಿ ನಾವು ಅದನ್ನು ಡೆವಲಪ್ ಮಾಡಿರೋದು.
ಸರ್? ಇದೀಗ ಮಾರ್ಕೆಟಿಗೆ ಬಂದಿದೆಯಾ ಅಥವಾ ಇನ್ನು ಬರ್ಬೇಕಷ್ಟೇ?
ಇವಾಗ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಇದರಲ್ಲಿ. ಓಕೆ, ಇನ್ನು ಮುಂದಕ್ಕೆ ಮಾರ್ಕೆಟ್ಗೆ ತೊಗೊಂಬರ್ತಾ ಇದ್ದೀವಿ.
ಎಷ್ಟು ಕಾಸ್ಟ್ ಬೀಳುತ್ತೆ ಸರ್ ಟೋಟಲ್ ಆಗಿ?
ಕಾಸ್ಟ್ ಸುಮಾರು ಒಂದು 5 ಲಕ್ಷ ಹೆಚ್ಚು ಕಮ್ಮಿ ಬರಬಹುದು.
ಈಗ ಬೆಂಗಳೂರಿನಲ್ಲಿರುವಂಥ ಸಾಕಷ್ಟು ಅಪಾರ್ಟ್ಮೆಂಟ್ಗಳೆಲ್ಲ ಈ ಥರದೊಂದು ಡ್ರೋನ್ ಇಟ್ಕೊಂಡ್ರೆ ಒಳ್ಳೇದು.
ಅದು ತುಂಬ ಒಳ್ಳೆಯದು. ಅದಲ್ಲದೆ ಏನಾಗುತ್ತೆ, ಇವತ್ತಿನ ದಿವಸ ನಮ್ಮ ರಸ್ತೆಗಳು ಎಷ್ಟು ಟ್ರಾಫಿಕ್ ಇದೆ ಅಂತಂದರೆ ಒಂದು ಕಡೆ ಬೆಂಕಿ ಹತ್ಕೊಂತು ಅಂತಂದರೆ ಆ ಟ್ರಾಫಿಕ್ ಜಾಮಿಂದನೇ ನಮ್ಮ ಫೈರ್ ಇಂಜಿನ್ ಕೂಡ ಹೋಗೋಕ್ಕಾಗಲ್ಲ ಅಲ್ಲಿ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಈ ಥರ ಡ್ರೋನ್ ಇತ್ತು ಅಂತಂದರೆ ಅದು ಅಲ್ಲಿಂದ ಮೇಲ್ಗಡೆ ಹೋಗಿ ಅದು ಅಲ್ಲಿ ಹೋಗ್ಬಿಟ್ಟು ಅಗ್ನಿನ ಕ್ಷಾಮ ಮಾಡ್ಕೊಂಡು ಬರುತ್ತೆ.
Thank you so much sir ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಸದ್ಯಕ್ಕೆ ಇದು ಡ್ರೋನ್ ಅಗ್ನಿಶಾಮಕ. ಅವ್ರು ಹೇಳಿದ ಹಾಗೆ ಬೆಂಗಳೂರಿನಂಥ ನಗರದಲ್ಲಿ ಸಾಕಷ್ಟು ಟ್ರಾಫಿಕ್ ಇರುತ್ತೆ. ಇಂತಹ ಟ್ರಾಫಿಕ್ ಇರುವಂಥ ಸಮಯದಲ್ಲಿ ತ್ವರಿತವಾಗಿ ಹೋಗಿ ಆ ಸ್ಥಳದಲ್ಲಿ ಅಗ್ನಿಶಾಮಕ ದಳ ಹೋಗುವಂಥ ಟೈಮ್ನಲ್ಲಿ ಅದಕ್ಕೆ ಮೊದಲೇ ಡ್ರೋನ್ ಹೋಗಿ ತಲುಪಿದ್ರೆ ಸಾಕಷ್ಟು ನಷ್ಟವನ್ನು ಕಡಿಮೆ ಮಾಡ್ಬೋದು. ಆ ಥರದ ನಿಟ್ಟಿನಲ್ಲಿ ಇನೋವೇಷನ್ಗಳು ಸಾಕಷ್ಟು ಇಂತಹ ಸಂಶೋಧನೆಗಳು ಇವತ್ತು ಯಲಹಂಕದ ಏರ್ ಶೋನಲ್ಲಿ ಪ್ರದರ್ಶನಕ್ಕೊಳಗಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.